ನಮಸ್ಕಾರ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ ಹದಿನೇಳನೇ ಕಂತಿನ ಹಣ ಜಮಾ ಪ್ರಾರಂಭ ಆಲ್ರೆಡಿ ಆಗಿದೆ. ನಿನ್ನೆನೂ ಕೂಡ ಸಾಕಷ್ಟು ಫಲಾನುಭವಿಗಳಿಗೆ ಹಣ ಜಮಾ ಆಗಿದೆ. ಸಾಕಷ್ಟು ಜನರು ಕೂಡ ಕಮೆಂಟ್ ಮಾಡಿದ್ದಾರೆ. ಸೊ ಹಾಗಾದ್ರೆ ಮೊದಲನೇದಾಗಿ ಈ ಒಂದು ಹದಿನೈದು ಜಿಲ್ಲೆಗಳಿಗೂ ಕೂಡ ಇವತ್ತು ಜಮಾ ಆಗ್ತಕ್ಕಂಥದ್ದು. ಸೊ ಹಾಗಾದ್ರೆ ಇವತ್ತು ಯಾವ ಯಾವ ಜಿಲ್ಲೆಗಳಿಗೆ ಜಮಾ ಆಗ್ತಾ ಇದೆ, ಈ ಒಂದು ಹದಿನೈದು ಜಿಲ್ಲೆಗಳಲ್ಲಿ ನಿಮ್ಮ ಜಿಲ್ಲೆನೂ ಕೂಡ ಆಗಿದ್ರೆ ನಿಮ್ಮ ಖಾತೆಗಳಿಗೂ ಕೂಡ ಹಣ ಜಮಾ ಆಗುವಂತಹ ಚಾನ್ಸಸ್ ಇದೆ. ಹೀಗಾಗಿ ಬಹಳ ಇಂಪಾರ್ಟೆಂಟ್ ಮಾಹಿತಿ. ಹದಿನಾರನೇ ಕಂತಿನ ಹಣ ಕೂಡ ಯಾರಿಗೆ ಬಂದಿಲ್ಲ ತಲೆ ಕೆಡಿಸ್ಕೊಳ್ಳುವಂತಹ ಅವಶ್ಯಕತೆ ಇಲ್ಲ. ಸೊ ಅದು ಕೂಡ ಜಮಾ ಆಗ್ತಾ ಇದೆ. ಒಂದು ವೇಳೆ ಜಮಾ ಆಗ್ಲಿಲ್ಲಪ್ಪ ಅಂದ್ರೆ ಏನ್ ಮಾಡ್ಬೇಕು ಎಲ್ಲನೂ ಕೂಡ ಈ ಒಂದು ವಿಡಿಯೋದಲ್ಲಿ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಸೊ ಆದಷ್ಟು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿದ್ರೆ ಹದಿನಾರು ಮತ್ತು ಹದಿನೇಳನೇ ಕಂತಿನ ಹಣದ ಬಗ್ಗೆ ಕ್ಲಾರಿಟಿ ಸಿಗುತ್ತೆ. ಈ ಒಂದು ಹದಿನಾರು ಹದಿನೇಳನೇ ಕಂತಿನ ಹಣ ಒಂದು ವೇಳೆ ನಿಮ್ಗೆ ಜಮಾ ಆಗಿದ್ದೆ ಆದ್ರೆ ಮುಂದೆ ಎಲ್ಲ ಕಂತುಗಳು ಕೂಡ ಜಮಾ ಆಗುತ್ತೆ. ಒಂದು ವೇಳೆ ಹದಿನಾರು ಮತ್ತು ಹದಿನೇಳನೇ ಕಂತಿನ ಹಣ ಜಮಾ ಆಗ್ಲಿಲ್ಲಪ್ಪ ಅಂದ್ರೆ ಮುಂದೆ ಯಾವ ಕಂತುಗಳು ಕೂಡ ಜಮಾ ಆಗೋದಿಲ್ಲ. ಸೊ ಎಲ್ಲದರ ಬಗ್ಗೆನೂ ಕೂಡ ನಾನು ಚರ್ಚೆ ಮಾಡ್ತಾ ಇದ್ದೀನಿ. ಸೊ ಆದಷ್ಟು ಕೊನೆವರೆಗೂ ವಾಚ್ ಮಾಡೋದ್ರ ಜೊತೆಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲ್ಲ ಅಂದ್ರೆ ಇದೇ ರೀತಿ ಲೇಟೆಸ್ಟ್ ಆಗಿ ಅಪ್ಡೇಟ್ ಅನ್ನ ಕೊಡ್ತಾ ಇರ್ತೀವಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಟಿಫಿಕೇಶನ್ ಕೂಡ ಪ್ರತಿಯೊಬ್ಬರು ಆಲ್ ಅಂತ ಸೆಟ್ ಮಾಡಿದ್ರೆ ಎಲ್ಲ ವಿಡಿಯೋಸ್ಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬಂದು ತಲುಪುತ್ತೆ. ಅಲ್ಲಿಂದ ಡೈರೆಕ್ಟ್ ಆಗಿ ವಿಡಿಯೋಸ್ಗಳನ್ನ ನೋಡ್ಕೊಳ್ಬಹುದು. ಈಗ ಡೈರೆಕ್ಟ್ ಆಗಿ ಟಾಪಿಕ್ಗೆ ಬಂದ್ಬಿಡ್ತೀನಿ ವೀಕ್ಷಕರೇ. ಈಗಾಗಲೇ ಆಲ್ರೆಡಿ ಹದಿನಾರನೇ ಕಂತಿನ ಹಣ ಜಮಾ ಆಗಿ ಕ್ಲಿಯರ್ ಆಗ್ಲಿಕ್ಕೆ ಬಂದಿದೆ. ಸೊ ಇನ್ನೇನು ಬಹಳಷ್ಟು ಜನ ಬಾಕಿ ಏನಿಲ್ಲ. ಒಬ್ಬೊಬ್ಬರು ಮಧ್ಯದಲ್ಲಿ ಹಣ ಜಮಾ ಆಗಿಲ್ಲ, ಅವರು ಫೇಕ್ ನ್ಯೂಸ್ ಅಂತ ಅನ್ಕೊಳ್ತಾ ಇದ್ದಾರೆ. ಸಾಕಷ್ಟು ಕಮೆಂಟ್ಗಳು ಬಂದಿದ್ದಾವೆ. ಬೇಕಾದ್ರೆ ಕಮೆಂಟ್ಗಳನ್ನ ನೋಡ್ಕೊಂಡ್ರೆ ನಿಮಗೆ ಕ್ಲಿಯರಿಟಿ ಸಿಗತ್ತೆ ಹದಿನಾರನೇ ಕಂತಿನ ಹಣ ಜಮಾ ಆಗ್ತಾ ಇದೆ ಇಲ್ವಾ. ಸೊ ಅದೇ ರೀತಿಯಾಗಿ ಯಾರಿಗೆ ಜಮಾ ಆಗಿದೆ ಈಗಾಗಲೇ ವಿಡಿಯೋ ನೋಡ್ತಾ ಇರುವವರು ದಯಮಾಡಿ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಸೊ ನಿಮಗೆ ಹದಿನಾರನೇ ಕಂತಿನ ಹಣ ಜಮಾ ಆಗಿದೆಯಾ ಇಲ್ವಾ, ಅದೇ ರೀತಿಯಾಗಿ ಹದಿನೇಳನೇ ಕಂತಿನ ಹಣ ಜಮಾ ಆಗಿದೆಯಾ ಇಲ್ವಾ, ಜಮಾ ಆಗಿದ್ರೆ ಜಮಾ ಆಗಿದೆ ಅಂತ ಹೇಳಿ ಅದೇ ರೀತಿಯಾಗಿ ನಿಮ್ಮ ಒಂದು ಜಿಲ್ಲೆಯನ್ನ ಕೂಡ ಮೆನ್ಷನ್ ಮಾಡಿ, ನಿಮ್ಮ ತಾಲೂಕನ್ನ ಕೂಡ ಮೆನ್ಷನ್ ಮಾಡಿ, ದಯಮಾಡಿ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹದಿನಾರನೇ ಕಂತಿನ ಹಣ ನಿಮ್ಮ ನಿಮ್ಮ ಖಾತೆಗಳಿಗೆ ಇದೀಗ ಬರ್ತಕ್ಕಂಥದ್ದು. ಸೊ ಹದಿನಾರನೇ ಕಂತಿನ ಹಣ ಕೆಲವೇ ಕೆಲವೊಂದಿಷ್ಟು ಫಲಾನುಭವಿಗಳು ಬಾಕಿ ಇದ್ದಾರೆ. ಇನ್ನು ಹದಿನೇಳನೇ ಕಂತಿನ ಹಣ ಜಮಾ ಪ್ರಾರಂಭವಾಗಿದೆ. ನಿಮ್ಮ ಖಾತೆಗಳಿಗೆ ನಾಲ್ಕು ಸಾವಿರ ಬರ್ತಕ್ಕಂಥದ್ದು. ಟೋಟಲಿ ಎರಡು ಸಾವಿರ ಪ್ಲಸ್ ಎರಡು ಸಾವಿರ ಡಿವೈಡ್ ಆಗಿನೇ ಬರ್ತದೆ. ಆದರೆ ಟೋಟಲಿ ನಾಲ್ಕು ಸಾವಿರ ಜಮಾ ಆದ ಹಾಗೆ ಈಗ ಆಲ್ರೆಡಿ ಎರಡು ಸಾವಿರ ಜಮಾ ಆಗಿದೆ, ಇನ್ನು ಎರಡು ಸಾವಿರ ಜಮಾ ಆಗ್ತಕ್ಕಂಥದ್ದು. ನಿನ್ನೆನೂ ಕೂಡ ಸಾಕಷ್ಟು ಕಮೆಂಟ್ ಮಾಡಿದ್ದಾರೆ, ಎರಡು ಸಾವಿರ ಅಲ್ಲ ನಾಲ್ಕು ಸಾವಿರ ಬಂದಿದೆ ಸರ್ ಅಂತ ಹೇಳ್ಬಿಟ್ಟು ಕಮೆಂಟ್ಸ್ಗಳನ್ನ ನಾನು ಸಾಕಷ್ಟು ಕಮೆಂಟ್ಗಳು ಬಂದಿರುವಂಥದ್ದನ್ನ ನೋಡಿದ್ದೀನಿ. ಆಲ್ರೆಡಿ ಹದಿನೇಳನೇ ಕಂತಿನ ಹಣ ಜಮಾ ಆಗ್ಲಿಕ್ಕೆ ಪ್ರಾರಂಭವಾಗಿದೆ. ಈಗ ಹದಿನೈದು ಜಿಲ್ಲೆಗಳಿಗೂ ಕೂಡ ಬರ್ತಕ್ಕಂಥದ್ದು. ಸೊ ಅದನ್ನ ನಾವು ನಿಮಗೆ ಹೇಳ್ತೀವಿ. ಈಗ ಈ ಒಂದು ಹದಿನೇಳನೇ ಕಂತಿನ ಹಣ ಅದೇ ರೀತಿಯಾಗಿ ಹದಿನಾರನೇ ಕಂತಿನ ಹಣ ಜಮಾ ಆಗ್ತಾ ಇಲ್ಲ. ಇನ್ನೂ ಕೂಡ ನಮಗೆ ಹದಿನಾರು ಕಂತು ಜಮಾ ಆಗ್ತಾ ಇಲ್ಲ. ಇನ್ನೂ ಎರಡು ಮೂರು ದಿನ ಕಾಯಲೇಬೇಕಾಗತ್ತೆ ನೀವು. ಅಲ್ಲಿವರೆಗೂ ಕೂಡ ಒಂದು ವೇಳೆ ಜಮಾ ಆಗ್ಲಿಲ್ಲಪ್ಪ ಅಂದ್ರೆ ಓಕೆನಾ. ಸೊ ಇನ್ ಕೇಸು ಜಮಾ ಆಗಲಿಲ್ಲ ಅಂದ್ರೆ ಇನ್ನೂ ಮೂರ್ನಾಲ್ಕು ದಿನಗಳಲ್ಲಿ ಆವಾಗ ನೀವು ಈ ಒಂದು ಕೆಲಸವನ್ನ ಮಾಡ್ಬೋದು. ಏನಪ್ಪಾ ಅಂದ್ರೆ ನಾನು ಹೇಳ್ತೀನಿ ಕೇಳಿ, ಲಕ್ಷ್ಯ ಕೊಟ್ಟು ಕೇಳಿ. ಒಂದು ವೇಳೆ ಹದಿನಾರನೇ ಕಂತಿನ ಹಣ ಜಮಾ ಆಗ್ಲಿಲ್ಲಪ್ಪ ಅಂದ್ರೆ ಮುಂದೆ ಯಾವ ಕಂತುಗಳು ಕೂಡ ಜಮಾ ಆಗೋದಿಲ್ಲ. ಇದು ಓಕೆ.
ಇಲ್ಲ ಅನ್ನೋದಿಲ್ಲ. ಆದರೆ ಜಮಾ ಆಗುವ ಹಾಗೆ ನೀವು ಮಾಡ್ಕೊಳ್ಬೇಕು. ಏನಾದರೂ ನಿಮ್ಮ ಗೃಹಲಕ್ಷ್ಮಿ ಯೋಜನೆಯ ಸ್ಟೇಟಸ್ನಲ್ಲಿ ಪ್ರಾಬ್ಲಮ್ ಆಗಿದ್ದರೆ, ತಾಂತ್ರಿಕ ದೋಷದಿಂದ ಆದಾಯ ತೆರಿಗೆ ಟ್ಯಾಕ್ಸ್ ಪೇರ್ ಅಂತ ಬರ್ತಾ ಇದ್ರೆ, ಇನ್ನೂ ಕೂಡ ಅದು ಬರ್ತಾ ಇದೆ ಅಂತ ಸಾಕಷ್ಟು ಫಲಾನುಭವಿಗಳಿಗೆ ಆ ರೀತಿ ನೀವು ಕಟ್ತಾ ಇಲ್ಲಪ್ಪ ಆದಾಯ ತೆರಿಗೆ, ಆದರೂ ಸಹಿತ ಬರ್ತಾ ಇದೆ ಅಂದರೆ ನೀವು ಆ ಒಂದು ಪ್ರಾಬ್ಲಮ್ಗೆ ಸೊಲ್ಯೂಷನನ್ನು ನೀವೇ ಪಡ್ಕೊಳ್ಬೇಕಾಗತ್ತೆ. ಆ ರೀತಿ ಏನಾದರೂ ಬಂದಿದ್ದೆ ಆದರೆ, ಅಥವಾ ನೀವು ರೇಷನ್ ಕಾರ್ಡ್ಗಳಿಗೆ ಎಲಿಜಿಬಲ್ ಇಲ್ಲಪ್ಪ ಅಂದರೆ ನಿಮ್ಮ ರೇಷನ್ ಕಾರ್ಡ್ ಕೂಡ ರದ್ದಾಗುತ್ತೆ ಆಗಿರುತ್ತೆ. ಸೊ ಹೀಗಾಗಿ ನಿಮ್ಮ ರೇಷನ್ ಕಾರ್ಡು ರದ್ದಾಗಿದೆ ಇಲ್ವಾ ಅನ್ನೋಂಥದ್ದನ್ನು ಚೆಕ್ ಮಾಡ್ಕೊಳ್ಳಿ. ಒಂದು ವೇಳೆ ರೇಷನ್ ಕಾರ್ಡ್ ಕರೆಕ್ಟ್ ಆಗಿದೆ, ಆದಾಯ ತೆರಿಗೆ ಬರ್ತಾ ಇದ್ದರೆ ನೀವು ಈ ಕೆಲಸ ಮಾಡ್ಕೊಳ್ಬೋದು. ಏನಪ್ಪ ಅಂದರೆ, ನೀವು ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿ ಸಲ್ಲಿಸುವಾಗ ಏನು ಡಾಕ್ಯುಮೆಂಟ್ಸ್ಗಳನ್ನು ತೆಗೆದುಕೊಂಡಿರ್ತೀರಿ ಅರ್ಜಿ ಸಲ್ಲಿಸುವಾಗ, ಆ ಒಂದು ಡಾಕ್ಯುಮೆಂಟ್ಸ್ಗಳನ್ನು ಏನು ಮಾಡಬೇಕು, ನೀವು ಅನ್ಕೊಂಡಿರ್ತೀರಾ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಹೋಗ್ಬೇಕಂತ ಹೇಳ್ಬಿಟ್ಟು, ಇಲ್ಲ ಅಲ್ಲಿ ಹೋಗೋದಿಲ್ಲ, ಆಹಾರ ಇಲಾಖೆಗೂ ಕೂಡ ಹೋಗೋದಿಲ್ಲ. ಮೊದಲನೇದಾಗಿ ಎಲ್ಲಿ ಹೋಗ್ಬೇಕಂದ್ರೆ ಆದಾಯ ತೆರಿಗೆ ಇಲಾಖೆಗೆ, ನಿಮ್ಮ ಜಿಲ್ಲೆಯಲ್ಲಿ ಅಥವಾ ತಾಲೂಕಿನಲ್ಲಿರುತ್ತೆ. ಯಾವುದಪ್ಪ ಅಂದರೆ ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟು, ಆದಾಯ ತೆರಿಗೆ ಇಲಾಖೆಗೆ ಹೋಗಬೇಕು. ಅಲ್ಲಿ ಹೋಗಿ ಈ ರೀತಿ ನಮ್ಮದು ಡಾಕ್ಯುಮೆಂಟ್ಸ್ಗಳು ಕ್ಲಿಯರ್ ಇದ್ದಾವೆ, ಆದಾಯ ತೆರಿಗೆ ನಾವು ಪಾವತಿ ಮಾಡೋದಿಲ್ಲ, ಆದರೂ ಸಹಿತ ನಮಗೆ ಗೃಹಲಕ್ಷ್ಮಿ ಹಣ ಬರ್ತಾ ಇಲ್ಲ. ಅದೇ ರೀತಿಯಾಗಿ ಈ ಒಂದು ಎಲ್ಲ ಯೋಜನೆಗಳು ಕೂಡ ಬಂದಾಗ್ತಾ ಇದೆ, ಈ ಆದಾಯ ತೆರಿಗೆ ಅಂತ ಸ್ಟೇಟಸ್ನಲ್ಲಿ ಕಾಣಿಸ್ತಾ ಇದೆ, ಇದು ಯಾಕೆ ಅಂತ ಹೇಳ್ಬಿಟ್ಟು ಕೇಳಿದ್ರೆ ನಿಮಗೆ ಆ ಒಂದು ಡಾಕ್ಯುಮೆಂಟ್ಸ್ಗಳನ್ನ ವೆರಿಫಿಕೇಶನ್ ಮಾಡ್ತಾರೆ. ವೆರಿಫಿಕೇಶನ್ ಮಾಡಿಕೊಂಡು ಅಲ್ಲಿ ಯಾವುದೇ ರೀತಿಯಾದಂತಹ ನೀವು ಆದಾಯ ತೆರಿಗೆ ಕಟ್ತಾ ಇರಲಿಲ್ಲಪ್ಪ ಅಂದರೆ ಆ ಒಂದು ಸ್ಟೇಟಸನ್ನು ತೆಗೆದಾಕ್ತಾರೆ. ಸೊ ಆವಾಗ ನಿಮ್ಮದು ಎಲ್ಲನೂ ಕೂಡ ಸರಿ ಆಗುತ್ತೆ. ಆವಾಗ ಆ ಒಂದು ಡಾಕ್ಯುಮೆಂಟ್ಸನ್ನು ತೆಗೆದುಕೊಂಡು ಒಂದು ಪ್ರಮಾಣ ಪತ್ರವನ್ನು ಕೂಡ ತೆಗೆದು ಕೊಡ್ತಾರೆ ನಿಮಗೆ. ಆ ಒಂದು ಪ್ರಮಾಣ ಪತ್ರವನ್ನು ಏನು ಮಾಡ್ಬೇಕು, ನೀವು ಆಹಾರ ಇಲಾಖೆಗೆ ಒಂದು ಕೊಡಬೇಕಾಗತ್ತೆ, ಜೆರಾಕ್ಸ್ ಕಾಪಿ ಮಾಡಿಕೊಂಡು. ಅದೇ ರೀತಿಯಾಗಿ ಇನ್ನೊಂದು ಜೆರಾಕ್ಸ್ ಕಾಪಿ ಮಾಡಿಕೊಂಡು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಕೊಡಬೇಕು. ಆವಾಗ ಸರಿ ಹೋಗುತ್ತೆ. ಅವರು ಸರ್ಕಾರದವರು ಕೂಡ ಸರಿ ಮಾಡ್ತಾ ಇರ್ತಾರೆ ಆಲ್ರೆಡಿ. ಆದರೆ ಅಲ್ಲಿ ಏನಾದರೂ ನಿಮ್ಮದು ಆಗಲಿಲ್ಲಪ್ಪ ಅಂದ್ರೆ ಸರಿ, ನೀವು ಈ ಒಂದು ಕೆಲಸವನ್ನ ಮಾಡಿಕೊಂಡು ನಿಮ್ಮದು ಸರಿ ಮಾಡಿಸ್ಕೊಳ್ಬೋದು. ಯಾಕಂದರೆ ಇದು ಬರೀ ಎರಡು ಸಾವಿರದ ಅಷ್ಟೇ ಅಲ್ಲ ಪ್ರಶ್ನೆ, ಮುಂದೆ ಬರ್ತಕ್ಕಂತಹ ಎಲ್ಲ ಎರಡು ಸಾವಿರಗಳ ಪ್ರಶ್ನೆ ಆಗಿರತ್ತೆ. ಓಕೆನಾ? ಸುಮಾರು ಒಂದು ವರ್ಷ ನೀವು ಬಿಟ್ಬಿಟ್ರಂದ್ರೆ ಇಪ್ಪತ್ನಾಲ್ಕು ಸಾವಿರ ಕಳ್ಕೊಳ್ತೀರಿ. ಈಗ ಬಿಟ್ಬಿಟ್ರೆ ನೀವು ಒಂದು ವರ್ಷ ಹೋಯ್ತಾ ಅಂತ ಅನ್ಕೊಳ್ಳಿ, ಇಪ್ಪತ್ನಾಲ್ಕು ಸಾವಿರ ರೂಪಾಯಿ ಹಣವನ್ನು ನೀವು ಕಳ್ಕೊಂಡು ಬಿಡ್ತೀರಿ. ಸೊ ಹೀಗಾಗಿ ನೀವು ಸರಿಪಡಿಸ್ಕೊಳ್ಳಿ, ಒಂದು ದಿನದ ಕೆಲಸ ಆಗಿರುತ್ತೆ, ಆದಷ್ಟು ಬೇಗ ಹೋಗಿ ಮಾಡ್ಕೊಳ್ಳಿ. ಸೊ ನಿಮಗೆ ಹಣ ಜಮಾ ಆಗಿ ಆಗಲಿಕ್ಕೆ ಪ್ರಾರಂಭವಾಗಿಬಿಡುತ್ತೆ ಆಟೋಮೆಟಿಕ್ ಆಗಿ. ಸೊ ಈಗ ಈ ಒಂದು ಹದಿನೈದು ಜಿಲ್ಲೆಗಳನ್ನ ತಿಳ್ಕೊಳ್ಳೋಣ ವೀಕ್ಷಕರೇ. ನೋಡಿ, ಯಾದಗಿರಿ, ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ದಾವಣಗೆರೆ, ಉಡುಪಿ, ತುಮಕೂರು, ಚಿತ್ರದುರ್ಗ, ಚಿಕ್ಕಮಗಳೂರು, ಶಿವಮೊಗ್ಗ, ರಾಯಚೂರು, ಚಿಕ್ಕಬಳ್ಳಾಪುರ, ಚಾಮರಾಜನಗರ, ಮೈಸೂರು, ವಿಜಯಪುರ, ಬೀದರು, ಮಂಡ್ಯ, ಕೊಪ್ಪಳ, ಬೆಳಗಾವಿ ಈ ಒಂದು ಜಿಲ್ಲೆಗಳಿಗೆ ಹಣ ಜಮಾ ಆಗ್ತಕ್ಕಂಥದ್ದು. ಈ ಒಂದು ಜಿಲ್ಲೆಗಳಲ್ಲಿ ನಿಮ್ಮ ಜಿಲ್ಲೆನೂ ಕೂಡ ಆಗಿದ್ರೆ ನಿಮ್ಮ ಖಾತೆಗೂ ಕೂಡ ಡೆಫಿನೆಟ್ಲಿ ಹಣ ಜಮಾ ಆಗುತ್ತೆ, ವರಿ ಮಾಡ್ಕೊಳ್ಳುವಂತಹ ಅವಶ್ಯಕತೆ ಇಲ್ಲ. ಸೊ ಹೀಗಾಗಿ ಬಹಳ ಇಂಪಾರ್ಟೆಂಟ್ ಇತ್ತು, ತಿಳಿಸ್ತಿದ್ದೀನಿ. ಇನ್ನು ನನಗೆ ಈ ಒಂದು ಯೋಜನೆ ಅಷ್ಟೇ ಅಲ್ಲ, ಬೇರೆ ಬೇರೆ ಯೋಜನೆಗಳ ಬಗ್ಗೆನೂ ಕೂಡ ನೀವು ಕ್ವಶನ್ ಕೇಳೋದಿದ್ರೆ, ಏನಾದರೂ ಡೌಟ್ಸ್ಗಳಿದ್ರೆ ಡಿಸ್ಕ್ರಿಪ್ಷನಲ್ಲಿ ಇನ್ಸ್ಟಾಗ್ರಾಮ್ ಲಿಂಕ್ ಕೊಟ್ಟಿರ್ತೀನಿ, ಅಲ್ಲಿಂದ ನನಗೆ ಮೆಸೇಜ್ ಮಾಡಿದ್ರೆ ಸಾಕು, ನಾನು ಡೆಫಿನೆಟ್ಲಿ ನಿಮಗೆ ರಿಪ್ಲೈ ಕೊಡ್ತೀನಿ. ಸೊ ಖಂಡಿತವಾಗಲೂ ಇಷ್ಟು ಅಪ್ಡೇಟ್ ನಿಮಗೆ ಸಿಕ್ಕಿದ್ರೆ ನೆಕ್ಸ್ಟ್ ಮಾಹಿತಿ ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.